ಆಮೇಲೆ private ಪಾರ್ಟ್ನ ಅದ್ರಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಕುದಿಯೋ ಎಣ್ಣೆನ ಚೆಲ್ತಿದ್ರಂತೆ ಅದಕ್ಕೆ ಪ್ರೈವೇಟ್ ಪಾರ್ಟಿಗೆ ಕಟ್ ಮಾಡಿಬಿಟ್ಟು.
ನಿಮ್ಮ private part, sex organ part.
ನಮಗೆ ಯೂರಿನ್ ಸ್ಟಾಪ್ ಆಗೋದ್ರೆ ಅಥವಾ ಯೂರಿನ್ ಬಂದಿಲ್ಲ ಅಂದಾಗ, ಯೂರಿನ್ ಬ್ಲಾಕ್ ಆದರೆ ಅದೆಲ್ಲ ಪ್ರಾಬ್ಲಮ್ ಇರುತ್ತೆ.
ಹ್ಮ್. ಹ್ಮ್.
ಆವಾಗ ಡಾಕ್ಟ್ರ್ ಇರಲ್ಲ, ಇಲ್ಲಿಗಲಾಗಿ ಮಾಡಿಸಿರ್ತೀವಿ. ಇವಾಗ ಒಂದು ಹಳ್ಳಿ ಕಡೆ ಯಾವ ಥರ ನೋಡ್ತಾರೆ, ಏ ನೋಡಪ್ಪ ಇಂಥವನ ಮಗ ಹಿಂಗೆ ಆಗ್ಬಿಟ್ಟ, ಹಿಂಗೆ ಬಂದವನೇ, ಆಗೋದಾಗಿದೆಯಾ, ಒಳ್ಳೆ ಜೀವನನ ನಡೆಸು, ನಿನ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಮನೆಗೆ ಬಂದುಬಿಡು ಅಂತ ತುಂಬಾ ಅಕ್ಸೆಪ್ಟ್ ಮಾಡಿದ್ದಾರೆ. ಇವಾಗ PUCಯಲ್ಲಿ ಡಿಸ್ಟಿಂಕ್ಷನ್ನು 531 ಆ ಥರ ಹೇಳ್ತಾರಲ್ವ.
ಮತ್ತೆ
ಓದಬೇಕು ಅಂದರೆ ನಾವು ಪ್ಯಾಂಟ್ ಶರ್ಟಲ್ಲೇ ಓದ್ಬೋದು, ಅಲ್ಲೇ ಕೆಲಸ ಮಾಡಿಕೊಂಡು ಅಲ್ಲೇ ಇರ್ಬೋದು. ನಾವು ಬಂದಿರೋ ಉದ್ದೇಶ ಏನು, ನಾವು ಫೆಮಿನೈನ್ ಚೇಂಜ್ ಆಗಿರೋದ್ರಿಂದ ನಮ್ಮ ಒಂದು ಜೆಂಡರ್ನ ಚೇಂಜ್ ಮಾಡ್ಕೋಬೇಕು. ಹಾರ್ಮೋನ್ ಥೆರಪಿ ತೊಗೊಂಡು ಆ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ ಸರ್ಜರಿ ಮಾಡಿಸ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳ್ತೀನಿ. ಆ ಸರ್ಜರಿಗಳಲ್ಲಿ ನಮ್ಮ ಸಮುದಾಯದವ್ರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇವಾಗ ಅಪ್ಕಮಿಂಗ್ ಕಮ್ಯುನಿಟೀಸ್ ಯಾರೆಲ್ಲ ಬರ್ತಾರೋ ಅವರು ಬಿ ಕೇರ್ಫುಲ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಕಮ್ಯುನಿಟಿಯಲ್ಲಿ ನಾವು ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ನೀನು ಎಜುಕೇಷನ್ ಮಾಡು ಅಂತ ಯಾರೂ ಕಳಿಸಲ್ಲ. ಯಾಕೆ ಅದೇ ಸ್ಥಿತಿ ಇದೆ.
ಇವಾಗಲೂ ಅದೇ ಸ್ಥಿತಿ ಇದೆ. ನೀವು ಸೆಕ್ಸ್ ವರ್ಕರ ಕೆಲಸ ಮಾಡ್ತಾ ಇರ್ತೀರಲ್ಲ, ಆವಾಗ ಹೊರಗಡೆ ಎಲ್ಲ ಎಲ್ಲಿ ಸುತ್ತಾಡಿದ್ದೀರಾ, ಎಲ್ಲೆಲ್ಲ ಹೋಗಿದ್ದೀರಾ?
ನಾವು ಅಷ್ಟೊಂದು ಹೊರ್ಗಡೆ ಎಲ್ಲ ಎಲ್ಲೂ ಹೋಗಿಲ್ಲ
ಹೊರಗಡೆ ಪ್ರಪಂಚನಕ್ಕೆ ಹೋಗೋಕ್ಕಾಗ್ಲಿಲ್ಲ ನೀವು.
ನಾವು. ಯಾಕಂದರೆ ನಮ್ಮದು ಒಂದು ಸೇಫ್ಟಿ ಇರುತ್ತಲ್ವ, ಯಾರೋ ಕರೆದ್ರು ಅಂತ ಯಾರ ಜೊತೆನೋ ಹೋಗ್ಬಿಟ್ರೆ ಅಲ್ಲಾಗೋ ಒಂದು ಪ್ರಾಬ್ಲಮ್ಸ್ ಏನಿರುತ್ತೆ ಅದನ್ನು ನಾವು ಇಲ್ಲೇ ನೋಡಿಬಿಟ್ಟಿದ್ದೀವಿ ರೂಮಲ್ಲೇ.
ಹ್ಮ್. ಹ್ಮ್. Okay okay.
So ಹಾಗಾಗಿ ನಾನು ಎಲ್ಲೂ ಅಷ್ಟು ಬೇಗ ಯಾರನ್ನೂ ನಂಬಿ ಎಲ್ಲೂ ಯಾರ ಜೊತೆಗೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್. ಪಾರ್ಟ್ನರ್ ವಿಷಯಕ್ಕೆ ಬರೋಣ. ಏನಾದ್ರು ಪಾರ್ಟ್ನರ್ ಇದ್ರಾ ನಿಮಗೆ?
ಹ್ಞೂ, ಪಾರ್ಟ್ನರ್ ಇದ್ದಾರೆ.
ಇವಾಗಲೂ ಇದ್ದಾರಾ? ಏನು ಮಾಡ್ಕೊಂಡಿರೋದು? ಫಸ್ಟ್ ಪಾರ್ಟ್ನರಾ, ಸೆಕೆಂಡ್ ಪಾರ್ಟ್ನರಾ?
ನನ್ನ ಪಾರ್ಟ್ನರ್ ಅಂತ ನಾನು ಲವ್ ಮಾಡಿದ್ದೆ ಒಬ್ಬನೇ, ಅವನು ಇದುವರೆಗೂ ಇದ್ದಾನೆ.
ಹ್ಞೂ.
4 ಇಯರ್ಸಿಂದ ನಾವು ಲವಲ್ಲಿದ್ದೀವಿ.
ಓಕೆ. ಅವರಿಗೆ ಈ ವಿಷಯಗಳೆಲ್ಲ ಗೊತ್ತು, ನಿಮ್ಮ ಪಾರ್ಟ್ನರ್ಗೆ ಈ ವಿಷಯಗಳೆಲ್ಲ ಗೊತ್ತು, ನಿಮ್ಮ ಲೈಫ್ ಜರ್ನಿ ಎಲ್ಲ ಗೊತ್ತು, ಅಕ್ಸೆಪ್ಟ್ ಮಾಡಿದರೆ.
ಹಾಂ, ನಮ್ದು ಎಲ್ಲ ಶೇರ್ ಮಾಡ್ಕೋತೀವಿ ನಾವು.
ಅವರು ಟ್ರಾನ್ಸ್ ಕಮ್ಯುನಿಟಿಗೆ ಸೇರಿದವರಾ ಅಥವಾ ಮಾಮೂಲಿ ಜೆಂಟ್ಸಾ?
ಮಾಮೂಲಿ ಬೇರೆ out of community.
Gents.
ಹ್ಞೂ
Okay, normal man.
ಹ್ಞೂ.
ಏನು ವರ್ಕ್ ಮಾಡೋದು?
ಅವರು ಊರ ಕಡೆನೇ.
ನಿಮ್ಮೂರ ಸೈಡ್ ಇರೋದಾ? ಓಕೆ.
ಇನ್ನು ಫಾರ್ಮಿಂಗು ಬೇರೆ ಬೇರೆ ಥರ ಮಾಡ್ತಾರೆ.
ರೈತರು. ಓಕೆ. ನೆಕ್ಸ್ಟ್ ಫ್ಯೂಚರಲ್ಲಿ ಪ್ಲ್ಯಾನ್ ಏನು? ಪಾರ್ಟ್ನರಾಗೇ ಇರೋದಾ ಅಥವಾ ಮದುವೆ ಮಾಡೋದಾ, ಹೇಗೆ?
ನೋಡಬೇಕು, ಇನ್ನೂ ಫ್ಯಾಮ್ಲಿ ಅಕ್ಸೆಪ್ಟೆನ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಫ್ಯಾಮಿಲಿ ಅಂತ ಬಂದಾಗ ನಿಮ್ಮ ಮನೇಲಿ ಇವಾಗ ಒಪ್ಕೊಂಡಿದ್ದಾರಾ ಹೇಗೆ, ಏನು?
ನಮ್ಮ ಮನೇಲಿ ಈಗ ಒಪ್ಕೊಂಡಿದ್ದಾರೆ. 2 years, 1.5 year ಆದಮೇಲೆ ನನ್ನ ಅಕ್ಸೆಪ್ಟ್ ಮಾಡಿದ್ದು.
ಎಷ್ಟು ದಿನ ಆದಮೇಲೆ ಒಪ್ಕೊಂಡ್ರು? ಓಕೆ.
ಸರ್ಜರಿ ಎಲ್ಲ ಮಾಡಿಸ್ಕೊಂಡು ಆದಮೇಲೆ ನಮ್ಮ ಮನೇಲಿ ಅಕ್ಸೆಪ್ಟ್ ಮಾಡಿದ್ರು.
ಹ್ಞೂ
ಆಗೋದಾಗಿದೆಯಾ, ಒಳ್ಳೆ ಜೀವನನ ನಡೆಸು, ನಿನ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಮನೆಗೆ ಬಂದುಬಿಡು ಅಂತ ತುಂಬಾ ಅಕ್ಸೆಪ್ಟ್ ಮಾಡಿದ್ದಾರೆ. ಇವಾಗ ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ ನನಗೆ.
ಹ್ಞೂ ಹ್ಞೂ.
ಮನೆಗೇನೋ ನಿನಗೇನು ಇಲ್ಲೆಲ್ಲೂ ಇರೋಕೆ ಇವಾಗೂ ಹೇಳ್ತಾರೆ, ಮನೆಗೆ ಬಂದುಬಿಡು, ನೀ ಏನು ನಿನ್ಗೆ ಒಂದು ಜೀವ ತಾನೇ, ಯಾಕೆ ಸುಮ್ಮನೆ ಆ ಥರ ಎಲ್ಲ ಹೋಗಿ ಕಮ್ಯುನಿಟಿಯಲ್ಲಿ ಇರ್ತೀಯ, ಮನೆಗೆ ಬಂದುಬಿಡು, ಆ ಥರ ಎಲ್ಲ ಸಪೋರ್ಟ್ ಇದೆ ಇವಾಗ ಫ್ಯಾಮ್ಲಿದು.
ಹ್ಞೂ. ಓಕೆ. ಯಾಕೆ ನೀವು
ಮೊದಲೆಲ್ಲ ಇರಲಿಲ್ಲ, ಬಟ್ ಇವಾಗ 1.5 ಇಯರಿಂದ ಅಕ್ಸೆಪ್ಟೆನ್ಸ್ ಇದೆ.
ಓಕೆ, ನೀವು ಯಾವಾಗ ಅದೆಲ್ಲ ಕೆಲಸಗಳೆಲ್ಲ ಬಿಟ್ಟು ಈ ಕಡೆ ಕಮ್ಯುನಿಟಿ ವರ್ಕರ್ ಆಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಆವಾಗೆಲ್ಲ ಅಕ್ಸೆಪ್ಟೆನ್ಸ್ ಮಾಡಿದ್ದಾರೆ.
ಹೌದು, ಅಕ್ಸೆಪ್ಟೆನ್ಸ್ ತಗೊಂಡಿದ್ದಾರೆ.
ಮತ್ತು ಯಾಕೆ ನೀವು ಫ್ಯಾಮಿಲಿ ಜೊತೆ ಹೋಗಿಲ್ಲ, ಇಲ್ಲೇ ಬೆಂಗಳೂರಲ್ಲೇ ಒಬ್ಬರೇ ಸಿಂಗಲ್ ಆಗಿ ಹಾಕಿದ್ದೀರಾ ಅಂತ ಕೇಳ್ಬೋದಾ?
ಸಿಂಗಲಾಗಿ ಯಾಕಿದ್ದೀನಿ ಅಂದರೆ, ನಾವು ಈ ಫೀಲ್ಡಿಗೆ ಬಂದಾಗ ನಮ್ಮ ಜೊತೆ ಯಾರೂ ಇರಲಿಲ್ಲ.
ಹ್ಞೂ
ನಾವೇನಾದರೂ ಒಂದು ಸಾಧನೆ ಮಾಡಬೇಕು, ಒಬ್ಬರೇ ಇದ್ದು ಏನಾದರೂ ಸಾಧನೆ ಮಾಡಬೇಕು.
ಹ್ಞೂ.
ಇವಾಗ ಫ್ಯಾಮ್ಲಿ ಜೊತೆ ಹೋದರೆ ನಮ್ಮನ್ನು ನೋಡೋ ಬೇರೆ ಬೇರೆ ಥರ ನೋಡ್ತಾರೆ. ಇವಾಗ ಒಂದು ಹಳ್ಳಿ ಕಡೆ ಯಾವ ಥರ ನೋಡ್ತಾರೆ, ಏ ನೋಡಪ್ಪ ಇಂಥವನ ಮಗ ಹಿಂಗೆ ಆಗ್ಬಿಟ್ಟ, ಹಿಂಗೆ ಬಂದವನೇ, ಈ ಥರ ಎಲ್ಲ ವರ್ಡ್ಸ್ ಇವಾಗೂ ಬರ್ತದೆ. ಇವಾಗೂ ನಾವು ಹಿಂಗೆ ಆಗಿದ್ದೀವಿ, ಹಂಗಿದ್ರೂ ಪ್ರಾಬ್ಲಮ್ಮೇ, ಹಿಂಗಿದ್ರೂ ಪ್ರಾಬ್ಲಮ್ಮೇ.
ಕರೆಕ್ಟ್.
ಸೊಸೈಟಿ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ವಿಧಾನ ಯಾವ್ಯಾವ ಥರ ಇರುತ್ತೆ ಅಂದರೆ, ಕೆಲವ್ರು ಅಕ್ಸೆಪ್ಟ್ ಮಾಡ್ಕೊತಾರೆ, ಕೆಲವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಈ ಥರ ಎಲ್ಲ ನಮ್ಮ ಫ್ಯಾಮ್ಲಿಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ, ಔಟ್ ಆಫ್ ಬೇರೆ ಫ್ಯಾಮ್ಲಿಗಳು ನಮ್ಮ ಮನೆಯವ್ರಿಗೆ ನಿನ್ನ ಮಗ ಹಂಗೆ ಹಿಂಗೆ, ನಿನ್ನ ತಮ್ಮ ಹಿಂಗೆ ಹಂಗೆ ಆ ಥರ ಹೇಳೋದ್ರಿಂದ ನಮ್ಮ ಫ್ಯಾಮ್ಲಿಗೆ ಜಾಸ್ತಿ ಮುಜುಗರ, ಹೋಗೋದಕ್ಕೂ ನನಗೆ ಒಂಥರ ಬೇಜಾರಾಗುತ್ತೆ, ಮುಜುಗರ ಆಗುತ್ತೆ.
ಮುಜುಗರ ಆಗುತ್ತೆ.
ಆ ಥರ ಪ್ರಾಬ್ಲಮ್ ಇರೋದ್ರಿಂದ ಫ್ಯಾಮ್ಲಿಯಲ್ಲೇ ಸೆಟ್ಲಾಗೋದಕ್ಕಿಂತ ಇಲ್ಲೇ ಸೆಟ್ಲಾಗಿ ಇಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು, ನಮ್ಮ ಫ್ಯಾಮ್ಲಿನೇ ನನ್ನ ಕಡೆ ಬರಬೇಕು, ಆ ಥರ ಥಿಂಕ್ ಮಾಡಿಕೊಂಡು ಇಲ್ಲೇ ಇದ್ದು ಇಲ್ಲೇ ಕೆಲಸ ಮಾಡಿಕೊಂಡು ಇಲ್ಲೇ ನಮ್ಮ ಫ್ಯಾಮ್ಲಿ ಎಲ್ಲ ಬರ್ತಾರೆ ಹೋಗ್ತಾರೆ, ನಾನು ಅವಾಗ ಅವಾಗ ಹೋಗ್ತೀನಿ ಬರ್ತೀನಿ.
ಗ್ರೇಟ್. ಕೃತಿಕಾ, ನಿಮ್ಗೆ ಅನಿಸಿಲ್ವಾ, ಯಾಕೆಂದರೆ ನಿಮ್ಮ ಕಮ್ಯುನಿಟೀಲಿ ಎಲ್ಲದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ, ಎಜುಕೇಷನ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ. ಯಾಕೆಂದರೆ ನೀವು ಎಜುಕೇಷನ್ ಮಾಡೋಂಥ ಸಂದರ್ಭದಲ್ಲಿ ಡ್ರಾಪ್ ಔಟ್ ಆಗಿ ಮನೆಯಿಂದ ಮನೆ ಬಿಟ್ಟು ಹೊರಗಡೆ ಬಂದಿರ್ತೀರ, ಸರ್ಟಿಫಿಕೇಟ್ ಇರಲ್ಲ ಒಂದು ಕಡೆ, ನಿಮ್ಮ ಐಡೆಂಟಿಟಿ ಇರಲ್ಲ, ಬೇರೆ ಕಡೆ ಸೇರ್ಕೋಬೇಕು ಅಂದ್ರೂ ಬಂದ ತಕ್ಷಣ ನಿಮಗೆ ಎರಡೇ ಆಪ್ಷನ್ ಇರುತ್ತೆ, ಬೆಗ್ಗಿಂಗ್, ಸೆಕ್ಸ್, ಸೆಕ್ಸ್ ವರ್ಕರ್, ಇದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಆ ಥರ ನಿಮಗೆ ಅಲ್ಲಿ ಮನೆ ಬಿಟ್ಟು ಬಂದ ತಕ್ಷಣ ನಿಮ್ಮ ಕಮ್ಯುನಿಟಿಗೆ ದೊಡ್ಡವರು ಸೇರಿಸ್ಕೊಳ್ತಾರಲ್ಲ, ಅವ್ರಿಗೊಂದು ಎಜುಕೇಷನ್ ಕೊಡಿಸ್ಬೇಕು ಆ ಥರ ಏನಾದರೂ ಕೆಲಸಗಳು ನಡೀತಾ ಇದೆಯಾ ಹೇಗೆ? ಇವಾಗಲೂ ಹಂಗೇನೇ ಇದೆಯಾ? ಮನೆ ಬಿಟ್ಟು ಬಂದಂಥವರು ಎಜುಕೇಷನ್ ಡ್ರಾಪ್ ಆಗಿ, ಅಂದರೆ ಸಾಮಾನ್ಯವಾಗಿ ಹೈಸ್ಕೂಲ್, PUC ಅಂಥದ್ದಲ್ಲೇ ಬರೋದು.
ಕಮ್ಯುನಿಟಿಯಲ್ಲಿ ನಾವು ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ನೀನು ಎಜುಕೇಷನ್ ಮಾಡು ಅಂತ ಯಾರೂ ಕಳಿಸಲ್ಲ. ಯಾಕೆ ಅದೇ ಸ್ಥಿತಿ ಇದೆ.
ಇವಾಗಲೂ ಅದೇ ಸ್ಥಿತಿ ಇದೆ.
ಫಸ್ಟೆಲ್ಲ ಯಾವ ಥರ ಇದೆಯೋ ಇವಾಗೂ ಅದೇ ಸ್ಥಿತಿ ಇದೆ.
ಓಕೆ.
ನಮಗೆ ನಮ್ಮ ಬಗ್ಗೆ ಅರಿವಿರಬೇಕು ಫಸ್ಟ್ ಆಫ್ ಆಲ್. ನಾವೇನಾದರೂ ಮಾಡಬೇಕು, ಏನಾದರೂ ಓದಿದ್ದೀವಿ, ಈ ಮುಂದಕ್ಕೆ ಏನಾದರೂ ಕಂಟಿನ್ಯೂ ಮಾಡಬೇಕು ಅಂದರೆ ನಾವು ಕಮ್ಯುನಿಟಿಗೆ ಹೋದರೆ ಅವ್ರು ಆ ಕಮ್ಯುನಿಟಿಗೆ ಹೋಗಿದ ತಕ್ಷಣ ಅಕ್ಸೆಪ್ಟ್ ಮಾಡಲ್ಲ. ಓದಬೇಕು ಅಂತೇಳಿದ್ರೆ ಏನಂತಾರೆ ಅಂದರೆ, ನೀನು ಓದಬೇಕು ಅಂದರೆ ಹಂಗೆ ಓದ್ಬೋದಾಗಿತ್ತಲ್ಲ, ಯಾಕೆ ಹಿಂಗೆ ಬರ್ತೀಯಾ, ಹಿಂಗೆ ಬಂದು ಲೈಫು ಇದು ಮಾಡ್ಕೋತೀಯ, ಓದಬೇಕು ಅಂತ ನಿನ್ಗೆ ಆಸೆ ಇದ್ದರೆ ಓದಬೇಕಾ, ಪ್ಯಾಂಟ್ ಶರ್ಟಲ್ಲೇ ಓದ್ಬೋದಾಗಿತ್ತಲ್ಲ, ಆ ಥರ ಅಂತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಯಾಕಂದರೆ ನಾವು ಸಮುದಾಯಕ್ಕೆ ಬರೋ ಉದ್ದೇಶ ಏನಂದರೆ ನಮ್ಮ ಒಂದು ಜೆಂಡರ್ ಐಡೆಂಟಿಫಿಕೇಷನ್ಗೋಸ್ಕರ ಆಗಿರ್ಬೋದು, ಅಥವಾ ನಮ್ಮನ್ನು ನಾವು ಫೀಮೇಲ್ ಥರ ಕನ್ವರ್ಟ್ ಮಾಡ್ಕೊಳ್ಳೋದಾಗಿರ್ಬೋದು.
ಹ್ಞೂ
ಈ ಒಂದು ಉದ್ದೇಶಕ್ಕೆ ಬರಬೇಕಾದ್ರೆ ನಮಗೆ ಜಾಬು ಅಂತ ಯೋಚನೆ ಮಾಡೋ ಉದ್ದೇಶನೇ ಇರಲ್ಲ. ಯಾಕಂದರೆ ನಮ್ಮದೇ ಒಂದು ಬೇರೆ ಥಾಟ್ ಆಫ್ ಮೈಂಡಲ್ಲಿ ಇರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಮೈಂಡ್ಸೆಟ್ಟಲ್ಲಿ ಬಂದಾಗ ನಮಗೆ ಜಾಬು ಅವ್ರು ಹೇಳಿದ್ರು ಕೂಡ ನಾವು ಹೋಗೋಕೆ ರೆಡಿ ಇರಲ್ಲ. Because ನಮಗೇನೆ ಬೇಡ ಅನಿಸುತ್ತೆ.
ನಿಮಗೇನೆ ಬೇಡ ಅನಿಸ್ತಾ ಇರುತ್ತೆ.
ಯಾಕಂದರೆ ನಮ್ಮ ಜೆಂಡರ್ ಚೇಂಜ್ ಆಗಬೇಕು ಫಸ್ಟು. ಅದೇ ಒಂದು ಕಿರುಕುಳದಿಂದನೇ ತಾನೇ ನಾವು ಇಲ್ಲಿ ಬಂದಿರ್ತೀವಿ. ಓದೋ ಟೈಮಲ್ಲಿ ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿತ್ತು ಅಂತ ನಾವು ನಮ್ಮ ಜೆಂಡರ್ ಐಡೆಂಟಿಫಿಕೇಷನ್ಗೋಸ್ಕರನೇ ಬಂದಿರೋವಾಗ ನಾವು ಪೂರ್ತಿ ನಮ್ಮ ಜೆಂಡರ್ ಐಡೆಂಟಿಫಿಕೇಷನ್ ಆದಮೇಲೆ ನಾವು ಬೇರೆ ಕಡೆ ಏನಾದರೂ ಸರ್ಚ್ ಮಾಡೋಣ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೂ ಕೆಲವರು ಇರ್ತಾರೆ. ಕೆಲವರು ಎಜುಕೇಷನ್ನೇ ಬೇಡಪ್ಪ, ಇದರಲ್ಲೇ ಇರೋಣ ಅಂತಲೂ ಕೆಲವರು ಬರ್ತಾರೆ.
ಓಕೆ. ಅಂದರೆ ಇವಾಗಲೂ ಅದೇ ಸ್ಥಿತಿ ಇದೆ ಹಾಗಾದರೆ.
ಹ್ಞೂ,
ನೀವು ಕಮ್ಯುನಿಟಿ ಒಳಗಡೆ ಹೋಗಬೇಕು ಅಂತ ಹೇಳಿದಾಗ ಎಜುಕೇಷನ್ಗೆ ಫಸ್ಟು ಪ್ರಿಫರೆನ್ಸ್ ಕೊಡಲ್ಲ.
ಕೊಡಲ್ಲ,
ನಿಮ್ಮ ಕಾಲ ಮೇಲೆ ನಿಂತ್ಕೊಂಡು ನೀವು ಎಜುಕೇಷನ್ ಮಾಡ್ಕೊಬೋದು.
ಮಾಡಬೇಕು.
ಇದೊಂದು ಚೇಂಜಸ್ ಬೇಕು ಅನಿಸುತ್ತೆ ಅಲ್ವಾ ನಿಮ್ಮ ಕಮ್ಯುನಿಟಿಲಿ?
ಹೌದು, ಅದು ಬಂದಿದ ತಕ್ಷಣ ನಾವು ನಮ್ಮ ಕಮ್ಯುನಿಟಿಯವರು ಅವ್ರ ಮಗು ಅಂತ ಅಂದ್ಕೊಂಡ್ಮೇಲೆ ಆ ಒಂದು ಫ್ಯಾಮ್ಲಿ ಥರನೇ ನಮ್ಮನ್ನು ಟ್ರೀಟ್ ಮಾಡಿ ನಮಗೂ ಓದಿಸಿದ್ರೆ ಆ ಥರ ಚೇಂಜಸ್ ಆದರೆ ಒಳ್ಳೆಯದು ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಥರ ಚೇಂಜಸ್ ಆಗೋ ಚಾನ್ಸಸ್ ಸದ್ಯಕ್ಕಿಲ್ಲ ಅಂತಲೂ ಅನಿಸುತ್ತೆ.
ಓಕೆ. ಅಂದರೆ ಅವರಿಗೆ ಇನ್ಕಮ್ ಕಡಿಮೆ ಆಗುತ್ತೆ ಅಂತಲ್ಲ?
ಆ ಥರ ಏನಿಲ್ಲ, ಅವ್ರಿಗೆ ದುಡ್ಡು ಕೊಡು ಯಾರೂ ಫೋರ್ಸೆಬಲ್ ಆಗಿ ನೀನು ದುಡ್ಡು ಕೊಡು ಅಂತ ಯಾರೂ ಹೇಳಲ್ಲ, ನೀನು ಓದು ಅಂತಲೂ ಹೇಳಲ್ಲ.
ಓಕೆ.
ಅದು ಕಂಪ್ಲೀಟ್ಲಿ ನನ್ನ ಮೇಲೇ. ಎಬೋ 18 ಇಯರ್ಸ್ ಆಗಿರೋದ್ರಿಂದ ನಾವು ಒಂದು ಥಿಂಕ್ ಮಾಡೋ ಕೆಪಾಸಿಟಿ ನಮಗೂ ಕೂಡ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವೊಂದು ಮೈಂಡ್ಸೆಟ್ಟಲ್ಲಿ ಹೋಗಿರ್ತೀವಿ, ಆ ಮೈಂಡ್ಸೆಟ್ಟಲ್ಲೇ ನಾವು ಓದಬೇಕು ಅಂದರೆ ಅಲ್ಲೇ ಓದ್ಬೋದಾಗಿತ್ತಲ್ವಾ, ಆ ಥರ ಹೇಳ್ತಾರಲ್ವ.
ಓಕೆ.
ಓದಬೇಕು ಅಂದರೆ ನಾವು ಪ್ಯಾಂಟ್ ಶರ್ಟಲ್ಲೇ ಓದ್ಬೋದು, ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇರ್ಬೋದು. ನಾವು ಬಂದಿರೋ ಉದ್ದೇಶ ಏನು, ನಾವು ಫೆಮಿನೈನ್ ಚೇಂಜ್ ಆಗಿರೋದ್ರಿಂದ ನಮ್ಮ ಒಂದು ಜೆಂಡರ್ನ ಚೇಂಜ್ ಮಾಡ್ಕೋಬೇಕು. ಆ ಜೆಂಡರ್ನ ಚೇಂಜ್ ಮಾಡ್ಕೊಬೇಕು ಅಂದರೆ ಕಮ್ಯುನಿಟಿ ಸಪೋರ್ಟ್ ಇರಲೇಬೇಕು ಅಂತ ಬಂದಿರ್ತೀವಿ.
ಓಕೆ.
ಅದು ಎಜುಕೇಷನ್ದೇ ಪಾರ್ಟ್ ಆಫ್ ಬೇರೆ ಇರುತ್ತೆ, ಕಮ್ಯುನಿಟಿ ಪಾರ್ಟ್ ಆಫ್ ಬೇರೆ ಇರುತ್ತೆ ವರ್ಕ್.
ಓಕೆ. ನೀವು ಏನಾದರೂ, ನೀವು 10thಲ್ಲಿ ಆಸ್ ಎ ಟಾಪರ್ ಕನ್ನಡದಲ್ಲಿ 125ಕ್ಕೆ 120 ಅಂಕಗಳನ್ನ ಪಡೆದವರು, PUCಲಿ ಒಳ್ಳೆ ಮಾರ್ಕ್ಸ್ ತಗೊಂಡವರು, ಮತ್ತು
PUCಯಲ್ಲಿ ಡಿಸ್ಟಿಂಕ್ಷನ್ನು 531.
PUCಲಿ ಡಿಸ್ಟಿಂಕ್ಷನ್ನು, 10thಲ್ಲೂ ಕೂಡ ಒಳ್ಳೆ ಅಂಕಗಳನ್ನ ತೆಗೆದವರು ಕನ್ನಡದಲ್ಲಿ, ಅದ್ರ ಜೊತೆಗೆ PUCಲೂ ಕೂಡ ಡಿಸ್ಟಿಂಕ್ಷನ್ನು, BComಲ್ಲೂ ಕೂಡ ಡಿಸ್ಟಿಂಕ್ಷನಲ್ಲಿ ಪಾಸಾದ್ರಿ.
ಹೌದು.
ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿದ್ರು ಮಾಸ್ಟರ್ ಡಿಗ್ರಿ ಮಾಡ್ಬೇಕಂತ. ಇವಾಗ ಏನಾದರೂ ಕಟ್ಟಿದ್ದೀರಾ? ಹೇಗೆ, ಏನು ಓದೋಂಥ ಪ್ಲ್ಯಾನ್ ಇದೆಯಾ?
ಇವಾಗ ನನಗೆ ಫಸ್ಟು ಇದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ.
ಹ್ಞೂ
ಇವಾಗ 5% ರಿಸರ್ವೇಷನ್ ನಮಗೂ ಕೂಡ ಇದೆ ಅಂತ ನನಗೆ ಯಾವಾಗ ಅನಿಸ್ತು ಅಂದರೆ, ನಾನು ಒಂದು ಸಂಗಮದಲ್ಲಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಕೆಲವೊಂದು ಕಾನೂನುಗಳು ನಮಗೂ ಕೆಲಸ ಮಾಡ್ತಿದೆ, ಕೆಲವೊಂದು ನಮಗೂ ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತು.
ಹ್ಞೂ
5% ರಿಸರ್ವೇಷನ್ ಇದೆ, ನಾವು ಓದ್ಬೋದು, ಓದೋಕ್ಕೆಲ್ಲ ಈ ಥರ ಸಪೋರ್ಟ್ ಇದೆ, ಗೌರ್ಮೆಂಟ್ ಕಡೆಯಿಂದ ಈ ಥರ ಸಪೋರ್ಟ್ ಇದೆ ಅಂತ ನನಗೆ ಗೊತ್ತಾದ ಮೇಲೆ ಇವಾಗ ನಾನು ಮುಂದೆ ಹೆಜ್ಜೆ ಇಕ್ಕಿ ಏನಾದರೂ ಸಾಧನೆ ಮಾಡಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಟೆಂಡ್ ಮಾಡಬೇಕು ಅಂತ ಹೇಳಿ ನಮ್ಮ ಮಮ್ಮಿ ಇದ್ದಾರಲ್ವ, ಅವ್ರ ಸಪೋರ್ಟು ತುಂಬ ಇದೆ.
ಹ್ಞೂ
ಈಗ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಇಷ್ಟೆಲ್ಲ ಎಜುಕೇಷನ್ ಮಾಡ್ಕೊಂಡಿದ್ಯಾ, ಏನಾದರೂ ಸಾಧನೆ ಮಾಡು, ಒಳ್ಳೆ ಒಳ್ಳೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀ, ನೀನು ಎಲ್ಲಿವರೆಗೂ ಹೋಗ್ತೀಯೋ ಅಲ್ಲಿವರೆಗೂ ನಾನು ಸಪೋರ್ಟ್ ಮಾಡ್ತೀನಿ, ನೀನು ಓದಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ, ಇಲ್ವಾ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿದ್ರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಕಮ್ಯುನಿಟಿಯಲ್ಲಿ ಇವರು ಕೂಡ ನಮ್ಮ ಗುರು ಅಂತ ಏನಿದ್ದಾರೋ ಅವ್ರು ಇವಾಗ ಸಪೋರ್ಟ್ ಮಾಡ್ತಿದ್ದಾರೆ. ಮೊದಲಿದ್ದವರು ನಮಗೇನು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಇವಾಗ ನಮಗೆ ಐಶ್ವರ್ಯ ರೆಡ್ಡಿ ಅಂತಿದ್ದಾರಲ್ವ, ಅವ್ರ ಪರಿಚಯ ಆದಮೇಲಿಂದ ಓದು, ಒಳ್ಳೆ ಎಜುಕೇಟೆಡ್ ಮಾಡಿದ್ಯಾ, ಎಜುಕೇಷನ್ ಮಾಡಿದ್ಯಾ, ಚೆನ್ನಾಗಿ ಓದು ಅಂತ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ.
ಓಕೆ, ಒಳ್ಳೆ ಓದೋ ಮುಂದುವರಿಸಿ, ನೀವು ಕೂಡ ನೀವೇನು ಅಂದ್ಕೊಂಡಿದ್ದೀರ ಅದನ್ನೇ ಕಂಟಿನ್ಯೂ ಮಾಡಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇವಾಗ ಎಜುಕೇಟಿವ್ ಅಂತ ಬಂದಾಗ ನಿಮಗೆ ಮೈನ್ ಅಂತ ಹೇಳಿದರೆ ನೀವು ಕಂಪ್ಲೀಟಾಗಿ ಹುಡುಗಿ ಆಗಬೇಕಾಗಿರುತ್ತೆ. ಆ ಟೈಮಲ್ಲಿ ಕೆಲವೊಂದು ವಿಚಾರಗಳು ನಿಮಗೆ ಗೊತ್ತಿರುತ್ತೆ ಆಪ್ರೇಷನ್ ಬಗ್ಗೆ, ಕೆಲವೊಂದು ವಿಚಾರಗಳು ಗೊತ್ತಿರಲ್ಲ. ಹೇಗೆ ಫೈನಲಾಗಿ ನಿಮ್ಗೆ ಅಂದ್ಕೊಂಡಿರುತ್ತೆ ನಾನು ಒಂದು ಹುಡುಗಿ ಆಗಬೇಕಷ್ಟೇ, ಅದು ಆಪ್ರೇಷನ್ ಯಾವ್ದಾರ ಆಗಿರಲಿ ಏನಾರ ಆಗಲಿ, ಎಷ್ಟು ಟೈಪ್ಸ್ ಇದೆ, ಎಷ್ಟು ವೆರೈಟೀಸ್ ಇದೆ ಏನೂ ಗೊತ್ತಿರಲ್ಲ. ಅಂದರೆ ಅವ್ರ ಹೆಲ್ತಿಗೆ ಅದು ಅಡ್ಜಸ್ಟ್ ಆಗುತ್ತೋ ಇಲ್ವಾ, ನನ್ನ ಬಾಡಿ ಅದನ್ನು ಅಕ್ಸೆಪ್ಟ್ ಮಾಡುತ್ತೋ ಇಲ್ವಾ ಅಂತ ಅಂದ್ಕೊಂಡೇ ಇರಲ್ಲ. ನಿಮ್ಮ ಮೈಂಡ್ಸೆಟ್ ಇರೋದು ಏನಂತ, ನಾನು ಆಪ್ರೇಷನ್ ಆಗಬೇಕು, ನಾನು ಕಂಪ್ಲೀಟ್ ಒಂದು ಹುಡುಗಿ ಆಗಬೇಕು ಅಷ್ಟೇ, ಔಟ್ಲುಕ್ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಇನ್ನರ್ ಒಳಗಡೆ ಏನಾರ ಆಗಿರಲಿ ಅದು ಬೇಕಾಗಿಲ್ಲ.
ಹೌದು
ಹೀಗಿದೆ ನಿಮ್ಮ ಸಿಚುಯೇಷನ್ನು.
ಹೌದು.
ಹಿಂಗಿದ್ದಾಗ ಅಂಥವ್ರಿಗೆ ಕೆಲವೊಂದು ಮುಂಬರುವಂಥ ಟ್ರಾನ್ಸ್ಜೆಂಡರ್ ಇರ್ಬೋದು, ನಮ್ಮ ವಿಡಿಯೋನ ನೋಡ್ತಾ ಇರೋರು ಇರ್ಬೋದು, ಕೆಲವೊಂದು ಸಫರ್ ಪಡ್ತಾ ಇರ್ತಾರೆ ಯಾವುದೋ ಒಂದು ಆಪ್ರೇಷನ್ ಮಾಡಿಸ್ಕೊಂಡು ನೆಕ್ಸ್ಟು ನಾನು ಅಯ್ಯೋ ಇನ್ನೊಂದು ಸ್ವಲ್ಪ ಅಪ್ಡೇಟ್ ಆಗಿರೋ ಅಂಥದ್ದು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ. ಎಷ್ಟು ವೆರೈಟೀಸ್ ಬರುತ್ತೆ ನಿಮ್ಮ ಆಪ್ರೇಷನ್ಗಳಲ್ಲಿ, ಯಾವುದನ್ನು ಮಾಡಿಸ್ಕೊಂಡ್ರೆ ಬೆಟರು, ಹೇಗೆ ಏನು?
ನಾನು ಇವಾಗ ಹೊಸ್ದಾಗಿ ಬರೋ ಕಮ್ಯುನಿಟೀಸ್ಗೆ ನಾನು ಏನು ಹೇಳ್ತೀನಿ ಅಂದರೆ, ಬಿಫೋರ್ ಸರ್ಜರಿಗೆ ನಾವು ಹಾರ್ಮೋನ್ಸ್ ಥೆರಪಿ ಅಂತ ಮಾಡಿಸ್ಕೋಬೇಕು.
ಓಕೆ,
ಹಾರ್ಮೋನ್ ಥೆರಪಿ ತೊಗೊಂಡು ಆ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ ಸರ್ಜರಿ ಮಾಡಿಸ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳ್ತೀನಿ. ಆ ಸರ್ಜರಿಗಳಲ್ಲಿ ನಮ್ಮ ಸಮುದಾಯದವ್ರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇವಾಗ ಅಪ್ಕಮಿಂಗ್ ಕಮ್ಯುನಿಟೀಸ್ ಯಾರೆಲ್ಲ ಬರ್ತಾರೋ ಅವರು ಬಿ ಕೇರ್ಫುಲ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಸರ್ಜರಿಗಳು ಎಲ್ಲ ಒಂದೇ ಥರ ಇರಲ್ಲ. ಇವಾಗ ಆ ಕಾಲದಲ್ಲೆಲ್ಲ, ಹಳೆ ಕಾಲದಲ್ಲೆಲ್ಲ ಬರೀ ದಾಯಮ್ಮ ಕೈ ಅಂತ ಮಾಡ್ತಿದ್ರು ಸರ್ಜರಿ.
ಏನದು, ಯಾವ ಥರ?
ಅದು ಕಮ್ಯುನಿಟಿಯವರೇ ಮಾಡ್ತಿದ್ರು.
ಓಕೆ,
ಕಮ್ಯುನಿಟಿಯಲ್ಲೇ ನಮ್ಮ ಒಂದು ಲಿಂಗನ ಅವರೇ ಕಟ್ ಮಾಡೋ ಥರ.
ಅಂದರೆ ಏನಾರು ಅನಸ್ತೇಷ್ಯ ಕೊಡ್ತಾ ಇದ್ರಾ ಅಥವಾ?
ಅನಸ್ಟೇಷಿಯಾ ಏನೂ ಇರಲಿಲ್ಲ ಅವಾಗ.
ಯೋ ಮೈ ಗಾಡ್,
ಆ ಸಿಚುವೇಶನ್ ಹಳೆ ಕಾಲದಲ್ಲಿ ಆ ಥರ ಸರ್ಜರಿಗಳಿದ್ವು. ಅಂದರೆ ನಮ್ಮನ್ನು ಅವಾಗ ಹೆಂಗಂದರೆ ಅದು ದಾಯಮ್ಮ ಕೈ ಅಂತ ಹಳೆ ಕಾಲದಲ್ಲಿ ಯಾರು ಈ ನಮ್ಮ ಕಮ್ಯುನಿಟೀಸ್ ಅವ್ರು ಯಾರೋ ಹಳೆಬ್ರು ಹೇಳಿರೋದಷ್ಟೇ ನನಗೆ.
ಪೇನ್ ಹೆಂಗೆ ಕಂಟ್ರೋಲ್ ಮಾಡ್ಕೋತಾ ಇದ್ರು? ಹ್ಮ್.
ಅದು ಯಾವ ಥರ ಸರ್ಜರಿ ಅಂದರೆ, ನಮಗೆ ಒಂದು ಗುಂಡಿ ತೋಡಿರ್ತಾರೆ, ಅದ್ರ ಪಕ್ಕದಲ್ಲಿ ನಮ್ಮ ಇಷ್ಟ ಪ್ರಕಾರ ನಾವು ಲಿಂಗನ ಚೇಂಜ್ ಮಾಡ್ಕೊಳ್ಬೇಕು ಅಂತ ನಿಂತಿರ್ತೀವಿ.
ಹ್ಮ್.
ಅದು ಒಂದು ಇದ್ರಲ್ಲಿ ಕಟ್ ಮಾಡಿಬಿಟ್ಟು
ಯಾವುದ್ರಲ್ಲಿ?
ಒಂದು ಚಾಕುವಲ್ಲೋ ಅಥವಾ ಒಂದು ದಾರದಲ್ಲೋ ಏನೋ ಸಮಥಿಂಗ್ ಅದ್ರಲ್ಲಿ ಕಟ್ ಮಾಡಿಬಿಟ್ಟು, ಆಮೇಲೆ private ಪಾರ್ಟ್ನ ಅದ್ರಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಕುದಿಯೋ ಎಣ್ಣೆನ ಚೆಲ್ತಿದ್ರಂತೆ ಅದಕ್ಕೆ, ಪ್ರೈವೇಟ್ ಪಾರ್ಟಿಗೆ ಕಟ್ ಮಾಡಿಬಿಟ್ಟು ಬಾಡಿಗೆ ನಮ್ಮ ಕಟ್ ಮಾಡಿ ಸರ್ಜರಿ ಎಲ್ಲ ಆದಮೇಲೆ ಕಟ್ ಮಾಡ್ತಿದ್ರಲ್ವ, ಅದಕ್ಕೆ ಕುದಿಯೋ ಎಣ್ಣೆನ ಚೆಲ್ಬಿಟ್ಟು ಬಿಟ್ಟು ಹೋಗ್ಬಿಡ್ತಿದ್ರಂತೆ.
ನಿಮ್ಮ private part, sex organ part. ಹ್ಮ್.
ಒಂದು ವೇಳೆ ಆ ಒಬ್ಬ ವ್ಯಕ್ತಿ ಆ ಕಮ್ಯುನಿಟಿ ಅವರು ಉಸಿರಾಡ್ತಿದ್ರೆ ಮನೆಗೆ ಕರ್ಕೊಂಬಂದು ಆರೈಕೆ ಮಾಡೋರು, ಇಲ್ಲ ಅಂದರೆ ಪಕ್ಕದಲ್ಲೇ ಗುಂಡಿ ತೋಡ್ಬಿಟ್ಟು ಅಲ್ಲೇ ಉಣ್ತಿದ್ರು.
ಹ್ಮ್.
ಆ ಥರ ಸಂಪ್ರದಾಯ ಇತ್ತಂತೆ ಮೊದಲು.
ಓ ಮೈ ಗಾಡ್! ಈ ರೀತಿಯಾಗಿ ಹಳೆ ಕಾಲದ ಸಂಪ್ರದಾಯ.
ಹಳೆ ಕಾಲದಲ್ಲಿ ಆ ಥರ ಇತ್ತು.
ಓಕೆ.
ಅದಾದಮೇಲೆ ಅಪ್ಗ್ರೇಡ್
ಹಾಗಾದ್ರೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಪೇಯ್ನ್ನ ತಡ್ಕೊಳ್ಳೋದು ಹೇಗೆ?
ಅದು ಹಳೆ
ಅದೃಷ್ಟ ಇದ್ದರೆ ಬದುಕ್ತಾರೆ.
ಅದು ನಮ್ಮ ಒಂದು ಇಚ್ಛೆ, ನಾನು ಜೆಂಡರ್ ಆಗಬೇಕು ಅಂದರೆ ಪ್ರಾಣ ಬಿಟ್ಟರೂ ಪರವಾಗಿಲ್ಲ, ನಾನು ಜೆಂಡರ್ ಆಗಬೇಕು ಅಂತ ಅಂದ್ಕೊಳ್ಳೋರು ಆ ಥರ ಮಾಡಿಸ್ಕೋತಿದ್ರಂತೆ ಹಳೆ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಆ ಥರ ಇಲ್ಲ. ಅಪ್ಗ್ರೇಡ್ ಆಗ್ತಾ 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 ಕೆಲವೊಂದು ಸರ್ಜರಿಗಳು ಬರ್ತವೆ. ತುಂಬ ಅಪ್ಗ್ರೇಡ್ ಆಗ್ತಾ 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 ಸರ್ಜರಿಗಳು ಸಹ ಇಂಕ್ರಿಮೆಂಟ್ ಆಗ್ತಾನೆ ಇರುತ್ತೆ. ಕೆಲವ್ರಿಗೆ SRS, mini SRS ಮತ್ತು ಬೇರೆ ಬೇರೆ ಥರ ಸರ್ಜರಿಗಳು, ತುಂಬ ಕಾಸ್ಟ್ಲಿ ಸರ್ಜರಿಗಳು ಅವೆಲ್ಲ ಬರ್ತವೆ. ಬಿಫೋರ್ ಸರ್ಜರಿ ಇವಾಗ ಈ ಸಿಚುವೇಷನಲ್ಲಿ, ಈಗ ಅಟ್ ಪ್ರೆಸೆಂಟ್ ಯಾವ್ಯಾವ ಥರ ಸಿಚುವೇಷನಲ್ಲಿ ನಾವು ಯಾವುದೇ ಒಂದು ಕಮ್ಯುನಿಟಿಯವರು ಸರ್ಜರಿಗೆ ಹೋಗ್ಬೇಕಂದ್ರೆ ಬಿಫೋರ್ 6 ಮಂತ್ಸು ನಾವು ಹಾರ್ಮೋನ್ ಥೆರಪಿ ಮಾಡಿಸ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಹೊಸ ಸಮುದಾಯದವ್ರಿಗೆ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಸೊ
ಏನೆಲ್ಲ ಇರುತ್ತೆ ಹಾರ್ಮೋನ್ ಥೆರಪಿಲಿ?
ಹಾರ್ಮೋನ್ ಥೆರಪಿ ಅಂದರೆ ನಾವು ಫೀಮೇಲು ಹಾರ್ಮೋನ್ಸ್ ಬರೋದಕ್ಕೆ, ನಮ್ಮದು ಮೇಲ್ ಹಾರ್ಮೋನ್ಸ್ ಎಲ್ಲ ಹೋಗಿ ಫೀಮೇಲ್ ಹಾರ್ಮೋನ್ಸ್ ಬರುತ್ತೆ.
ಹ್ಮ್.
ನಮ್ಮ ಒಂದು ಬಾಡಿ ಸ್ಟೈಲ್ ಆಗಿರ್ಬೋದು, ಒಂದು ಸ್ಟ್ರಕ್ಚರ್ ಆಗಿರ್ಬೋದು, ನಮ್ಮ ಒಂದು ಎಲ್ಲನೂ ಸಹ ಫೀಮೇಲ್ ಥರ ಆಗೋದಕ್ಕೆ ನಾವು ಹಾರ್ಮೋನ್ ಥೆರಪಿ ತೊಗೋತೀವಿ.
ಓಕೆ.
ಹಾರ್ಮೋನ್ ಥೆರಪಿ ತೊಗೊಂಡ್ಮೇಲೆ ನಾವು ಸರ್ಜರಿ ಮಾಡಿಸ್ಕೊಳ್ಳೋದು, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಅದಾದಮೇಲೆ ಹಾರ್ಮೋನ್ ಥೆರಪಿ ತೊಗೊಂಡಾದಮೇಲೆ ನಾವು ಡಾಕ್ಟ್ರ್ ಕೌನ್ಸ್ಲಿಂಗ್ ತೊಗೋಬೇಕು. ಕೌನ್ಸ್ಲಿಂಗ್ ತೊಗೊಂಡು ಆದಮೇಲೆ ನಾವು ಬೇರೆ ಸ್ಟೆಪ್ನ ತೊಗೋಬೇಕು. ಒಂದೇ ಸತಿ ಡೈರೆಕ್ಟಾಗಿ, ಆಗಿನ ಕಾಲದಲ್ಲೆಲ್ಲ ಡೈರೆಕ್ಟಾಗಿ ಹೋಗಿ ಯಾವುದು ಇಲ್ಲೀಗಲಾಗೆಲ್ಲ ಸರ್ಜರಿಗಳು ಮಾಡಿಸ್ಕೋತಿದ್ರಂತೆ. ಅವೆಲ್ಲ ಮಾಡಿಸ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ ಡಾಕ್ಟ್ರ್ ಕನ್ಸಲ್ಟೇಷನ್ಸ್ ಇದ್ದರೆ ನಮಗೆ ಇವಾಗ ಯಾರಾದರೂ ಸರ್ಜರಿ ಮಾಡಿರೋರು ನಮಗೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ಅವ್ರ ಹತ್ರ ಕನ್ಸಲ್ಟ್ ಆಗಿ ಮತ್ತೆ ಪ್ರಾಬ್ಲಮ್ನ ಸೊಲ್ಯೂಷನ್ನ ಹುಡ್ಕೋಬೋದು. ಆವಾಗಿನ ಸಿಚುವೇಷನಲ್ಲಿ ನಾವು ಸರ್ಜರಿ ಮಾಡಿಸ್ಕೊಂಡ್ರೆ ನಮಗೆ ಯೂರಿನ್ ಸ್ಟಾಪ್ ಆಗೋದ್ರೆ ಅಥವಾ ಯೂರಿನ್ ಬಂದಿಲ್ಲ ಅಂದಾಗ, ಯೂರಿನ್ ಬ್ಲಾಕ್ ಆದರೆ ಅದೆಲ್ಲ ಪ್ರಾಬ್ಲಮ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಡಾಕ್ಟ್ರ್ ಇರಲ್ಲ, ಇಲ್ಲಿಗಲಾಗಿ ಮಾಡಿಸಿರ್ತೀವಿ, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಡಾಕ್ಟ್ರ್ ಕನ್ಸಲ್ಟೇಷನ್ ಇರಲ್ಲ.
ಹೌದು.
ಸೊ ಹಂಗಾಗಿ ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗುತ್ತೆ. ಆವಾಗ ನಮಗೆ ಕರೆಕ್ಟ್ ಗೈಡ್ಲೈನ್ಸ್ ಇರಲ್ಲ.
ಆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಇವಾಗೆಲ್ಲ ಆ ಥರ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೋತೀನಿ ನಾನು.
ಓಕೆ.
ಯಾಕಂದರೆ ಇವಾಗ ಡಾಕ್ಟ್ರ್ ಕನ್ಸಲ್ಟೇಷನ್ ಇರಬೇಕು, ಕೌನ್ಸ್ಲಿಂಗ್ ಇರಬೇಕು, ಲಾಯರ್ ನೋಟಿಸ್ ಇರಬೇಕು, ಲಾಯರ್ ಸರ್ಟಿಫಿಕೇಟ್, ನೋಟ್ರಿ ಸರ್ಟಿಫಿಕೇಟ್ ಇರಬೇಕು.
ನೋಟ್ರಿ.
ಇವೆಲ್ಲ ಇದ್ದಾಗ ಮಾತ್ರ ಸರ್ಜರಿಗಳು ಲೀಗಲಾಗಿ ಮಾಡ್ತಿದ್ದಾರೆ.
ಹ್ಮ್.
ಒಂದು ವೇಳೆ ನಮಗೇನಾದ್ರು ಪ್ರಾಬ್ಲಮ್ ಇದ್ದರೆ ನಾವು ಡಾಕ್ಟ್ರನ್ನ ಡೈರೆಕ್ಟಾಗಿ ಕನ್ಸಲ್ಟ್ ಮಾಡ್ಬೋದು, ನಮ್ಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಅವ್ರ ಹತ್ರ ಸೊಲ್ಯೂಷನ್ನ ಹುಡ್ಕೋಬೋದು. ಯಾಕಂದರೆ ಇದು ಹೆಲ್ತ್ಗೆ ಸಂಬಂಧಪಟ್ಟಿರೋದ್ರಿಂದ ತುಂಬ ಸೆನ್ಸಿಟಿವ್ ಆಗಿರಬೇಕು.
ಹೌದು.
ನಾವು ಕನ್ಸಲ್ಟ್ ಮಾಡಬೇಕು, ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕು. ಮುಂಬರುವ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕಂಟ್ರೋಲ್ ಆಗಬೇಕು ಅಂದರೆ ನಾವು ಇವಾಗ ಲೀಗಲಾಗಿ ಇವೆಲ್ಲ ಮಾಡಿಸ್ಕೊಂಡಾದ್ಮೇಲೆ ನಾವು ಸರ್ಜರಿಗೆ ಸ್ಟೆಪ್ ಹಾಕಬೇಕು.
ಓಕೆ.
ಆ ಸರ್ಜರಿ ಮಾಡಿಸ್ಕೊಂಡಾಗ ಮತ್ತೆ ನಮಗೇನೇ ಪ್ರಾಬ್ಲಮ್ ಆದರೂ ಡಾಕ್ಟ್ರ್ ಇರ್ತಾರೆ, ಲೀಗಲಾಗಿ ಮಾಡಿಸಿರ್ತೀವಿ, ಡಾಕ್ಟ್ರ್ ಸರ್ಟಿಫಿಕೇಟ್ ಇರುತ್ತೆ, ಲೀಗಲ್ ಸರ್ಟಿಫಿಕೇಟ್ಸ್ ಇರುತ್ತೆ, ಎಲ್ಲ ಇರುತ್ತೆ.
ಹೌದು.
ಆವಾಗ ನಾವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಬೋದು. ಆವಾಗಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಹಾಗೆ ಡೈರೆಕ್ಟಾಗಿ ಇಲ್ಲೀಗಲಾಗಿ ಮಾಡಿಸ್ಕೊಂಬಂದ್ಬಿಟ್ರೆ ಆ ಟೈಮಲ್ಲಿ ನಿಜ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ನೀರು ಹೊಡಿತಾರೆ ಪ್ರೈವೇಟ್ ಪಾರ್ಟ್ಗೆ, ಆವಾಗ ಯೂರಿನ್ ಬ್ಲಾಕ್ ಆಗುತ್ತೆ, ಆಮೇಲೆ ಬ್ಲೀಡ್ ಆಗುತ್ತೆ.
ಓಕೆ.
ಇದಕ್ಕೆಲ್ಲ ಡಾಕ್ಟ್ರ್ ಇರಲ್ಲ ಆವಾಗ. ಇಲ್ಲಿಗಲಾಗಿ ಮಾಡಿಸ್ಕೋತೀವಲ್ವ, ಅದು ಡಾಕ್ಟ್ರ್ ಇರಲ್ಲ ಆವಾಗ, ನಮಗೇನು ಪ್ರಾಬ್ಲಮ್ಸ್ ಗೊತ್ತಿರಲ್ಲ.
ಹೌದು.
ಆವಾಗ ಏನು ಮಾಡ್ತಾರೆ, ನಮ್ಮ ಒಂದು ಸಾಂಪ್ರದಾಯಿಕವಾಗಿ ಏನೇನು ಮಾಡಬೇಕು, ಆರೈಕೆಗಳು ಆ ಥರ ಮಾಡಿ ಸರಿ ಮಾಡೋದಾಗಿರ್ಬೋದು. ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಕೆಲವ್ರಿಗೆ.
ಓಕೆ. ಹೌದು.
ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ. ಬಾಡಿ ಎಲ್ತ್ ಅಲ್ವಾ, ಯಾರದೇ ಆಗಲಿ ಒಂದು ಎಲ್ತು, ಅದನ್ನು ನಾವು ಅದನ್ನು ದೃಷ್ಟಿಕೋನದಲ್ಲಿ ಇಕ್ಕೊಂಡು ಇವಾಗ ಯಾವ ಥರ ಅಪ್ಗ್ರೇಡ್ ಸರ್ಜರಿಗಳು ಬಂದಿದೆಯೋ ಅದನ್ನು ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಹೊಸ್ದಾಗಿ ಬರೋ ಕಮ್ಯುನಿಟೀಸಿಗೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್.